ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಂತೂ ವಿಡಿಯೋ ಭಾಳ ಲೇಟಾಗಿ ಬರ್ಲಿಕತ್ತದ. ಯಾಕಂದ್ರೆ ಇಲ್ಲಿ ನಮ್ಮನೆ ಕಡೆ ಎಲ್ಲ, ಅಂದ್ರೆ ನಮ್ಮ ಬಿಜಾಪುರ್ನಾಗ ಎಲ್ಲ ಕಡೆನೂ ಇರಬಹುದು ಅಂತ ಅನ್ಕೋತೀನಿ, ಗುಡುಗು ಸಿಡ್ಲು ಮಳೆ, ಸ್ವಲ್ಪ ಮಳೆ ಬರ್ಲಿಕತ್ತದ್ರಿ. ಮೇ ಲಾಸ್ಟ್ ವೀಕ್ನಾಗ ಸ್ಟಾರ್ಟ್ ಆಗೋ ಮಳೆ ಈಗ ಸ್ಟಾರ್ಟ್ ಆಗ್ಲಿಕತ್ತದ ನೋಡ್ರಿ. ಮತ್ತು ಈಗ ನೋಡ್ಲಿಕತ್ತದ್ದು ಮುಂಜಾನೆಯ ರಂಗೋಲಿ, ಹಾಗೆ ಮುಂಜಾನೆ ಮುಂಜಾನೆಯ ವಾತಾವರಣ ಗೊತ್ತೇ ಅದ. ಯಾಕಂದ್ರೆ ಪಾಸಿಟಿವ್ ವೈಬ್ಸು ಬಹಳ ಇಂಪಾರ್ಟೆಂಟು ಮನುಷ್ಯನಿಗೆ. ಮುಂಜಾನೆ ಎದ್ದ ತಕ್ಷಣ ಒಳ್ಳೆಯ ಆಲೋಚನೆಗಳು ನಮ್ಮನ್ನು ಹೋಲ್ ಡೇ ಮೇಂಟೈನ್ ಮಾಡ್ತಾವ ಅಂತ, ಪಾಸಿಟಿವ್ ವೇ ಒಳಗೆ ಮೇಂಟೈನ್ ಮಾಡ್ತಾವ, ಹೌದಿಲ್ರಿ? ಹಾಗೆ ಆಕಾರವಿಲ್ಲದ ಕಲ್ಲನ್ನು ಬೇಕಾದರೆ ಕೆತ್ತಿ ಶಿಲೆಯನ್ನಾಗಿ ಮಾಡಬಹುದು, ಆದರೆ ಅಹಂಕಾರ ಇರುವ ಮನುಷ್ಯನನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ, ಹೌದಿಲ್ರಿ? ಖರೇದ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕು. ದೀರ್ಘ ಜೀವನ ಮುಖ್ಯವಲ್ಲ, ದಿವ್ಯ ಜೀವನ ಮಾಡುವುದು ಅತಿ ಮುಖ್ಯವಾದದ್ದು. ಎಷ್ಟು ಚಂದ ಅದ ನೋಡ್ರಿ ಥಾಟ್, ಎಷ್ಟು ಮೀನಿಂಗ್ಫುಲ್ ಇರ್ತಾವ ಇವೆಲ್ಲ. ಸುಮ್ಮನೆ ಬರ್ದಿರುವುದಿಲ್ಲ, ಅವರ ಅನುಭವ ಆಗಿರ್ತದ್ರಿ, ಒಬ್ಬೊಬ್ರಿಗಿಂತ ಅನುಭವಗಳು ಆಗಿರ್ತಾವ. ಅದನ್ನೇ ಕವನ ರೂಪದಲ್ಲಿ ಒಂದು ಬರೆದು ಹಾಕಿರ್ತಾರೆ ನೋಡ್ರಿ. ಈಗ ನೋಡ್ಲಿಕತ್ತಿದ್ದು ಇವತ್ತಿನ ರಂಗೋಲಿ. ಮತ್ತು ನಮ್ಮ ಕಡೆ ಅಂತೂ ಮಳೆ ಸ್ಟಾರ್ಟ್ ಆಗ್ಯದ, ನಿಮ್ಮ ಕಡೆ ಎಲ್ಲ ವಾತಾವರಣ ಹೆಂಗದ? ಯಾಕಂದ್ರೆ ನಮ್ಮ ಕಡೆ ಅಂತೂ ರೀ ದಿನನಿತ್ಯ ಈಗ ಬ್ಯಾಸ್ಗಿ ಒಳಗೆ ಇಷ್ಟು ಬಿಸಿಲು, ನಿಮ್ಮ ಮುಂದೆ ಹೇಳ್ತೀನಿ, ಸಿಕ್ಕಾಪಟ್ಟೆ ಬಿಸಿಲು ರೀ. ಮಧ್ಯಾಹ್ನ ಹೊತ್ತಿನಾಗ ಹನ್ನೊಂದರಿಂದ ನಾಲ್ಕು ಗಂಟೆವರೆಗೂ ಹೊರಗೆ ಹೆಜ್ಜೆ ಇಡು ಹಂಗಿರಲಿಲ್ಲ, ಅಷ್ಟೊಂದು ಬಿಸಿಲಿರ್ತಿತ್ತು. ಅದ್ರ ಸಲುವಾಗಿ ಇಷ್ಟು ಲಘು ಮಳೆ ಬರ್ಲಿಕತ್ತದೇನೋ ಅಂತ ಅನಿಸ್ತದ. ಮತ್ತು ಚೈತ್ರ ಮಾಸನ್ಯಾಗೂ ಮಳೆ ಬರ್ತಿರ್ತದ. ಚೈತ್ರ ಗೌರಿ ಕೂತಾಗೂ ಆಣೆಕಲ್ಲು ಮಳೆ ಆಗ್ತಿರ್ತದ, ಸಾಮಾನ್ಯವಾಗಿ ಎಲ್ರಿಗೂ ಗುರ್ತದ. ಇವತ್ತೇನದ ವಾಯ್ಸ್ ಓವರ್ ಮಾಡಿ ಮುಗಿಸೋ ತನಕ ಇವತ್ತಿನಷ್ಟು ಟೈಮ್ ನಾ ಯಾವಾಗೂ ತೊಗೊಂಡಿಲ್ರಿ. ಯಾಕಂದ್ರೆ ಹೊರಗೆ ನನಗೆ ಅಷ್ಟು ಡಿಸ್ಟರ್ಬೆನ್ಸ್ ಆಗ್ಲಿತ್ತಿತ್ತು. ಯಾಕಂದ್ರೆ ಗುಡುಗು ಸಿಡ್ಲು ಬರ್ಲಿಕತ್ತದ, ಮಳೆ ಮಾತ್ರ ಸ್ವಲ್ಪ ಅಷ್ಟು ಜೋರಿ ಮಳೆನೂ ಇಲ್ಲ, ಬಟ್ ಡಿಸ್ಟರ್ಬೆನ್ಸ್ ಬಹಳ ಆಗ್ಲಿಕತ್ತಿತ್ತು. ಹಿಂಗಾಗಿ ವಿಡಿಯೋ ಲೇಟ್ ಆಯ್ತು ನೋಡ್ರಿ ಇವತ್ತ. ಮತ್ತು ಇವತ್ತಿನ ರಂಗೋಲಿ ಹ್ಯಾಂಗಾಗಿದೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ಸ್ಪೆಷಲ್ ಏನಂತೀರೇನ್ರಿ? ಇವತ್ತೊಂದು ಸಿಂಪಲ್ ಆದ ಅಡುಗೆ ಮಾಡೀನ್ರಿ, ನಿಮಗೆಲ್ಲ ಬಹಳ ಇಷ್ಟ ಆಗ್ತದೆ. ಮತ್ತು ಟೇಸ್ಟು ಕೂಡ ಹಂಗೈತ್ ನೋಡ್ರಿ, ಸೂಪರ್ ಟೇಸ್ಟಿ ಒಂದು ಡಿಶ್ ಮಾಡೀನಿ. ಈಸಿ, ಬಟ್ ಏನು ಮನೆ ಒಳಗೆ ಮಾಡೋದಾದ್ರೆ ಅದು ಹೆಂಗಂತ ಹೇಳ್ತೀನಿ. ನಾನು ಪತಂಜಲಿಯಿಂದ ತೊಗೊಂಡು ಬಂದಿದ್ದೀರಿ.
pushtahar dalia ಅಂತ ಹೇಳಿ ಬರ್ತದ್ರಿ ಪತಂಜಲಿ ಒಳಗೆ. pushtahar dalia ಅಂಥೇಳಿ ಮಲ್ಟಿಗ್ರೀನ್ ದಾಲ್ಸ್ದ್ರಿ ಇದು, ಮಲ್ಟಿಗ್ರೀನ್ ದಾಲಿಯಾ. ಇದ್ರೊಳಗೆ ಏನಿಲ್ಲ ಅಂದ್ರೂ ಒಂದು ಐದಾರು ಥರದ ಕಾಳುಗಳು, ಜೋಳನೂ ಅದ ರೀ ಇದ್ರೊಳಗೆ. ಬಟ್ ಏನು ಮಾಡ್ಯಾರ, ಜೋಳ ಒಡೆದು ಹಾಕಿದ್ರು. ಜೋಳವನ್ನು ಒಡೆದು ಹಾಕ್ಯಾರ. ಮತ್ತು ಉಳಿದು ಸಜ್ಜೆ ಕೂಡ ಅದ ರೀ, ಸಣ್ಣ ಸಣ್ಣ ಸಜ್ಜೆಗಳು ಅವನ್ನೂ ಒಡೆದು ಹಾಕಿದ್ರು. ಅದರೊಳಗೆ ಹೆಸರು ಬೇಳೆ, ಎಲ್ಲ ಥರದ ಬೇಳೆಗಳು ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಇಂಥ ಐದಾರು ಥರದ ಬೇಳೆಗಳನ್ನು ಕೂಡಿಸಿ ಮಾಡಿದ್ದು ಇದು pushtahar dalia ಅಂತ ಹೇಳಿ. ಅದು ನೀವು ಕೂಡ ನಿಮ್ಮನೆ ಹತ್ರ ಪತಂಜಲಿ ಇತ್ತಂದ್ರೆ ಒಂದು ಸಾರಿ ತಂದು ನೋಡ್ರಿ. ತಂದ್ರಿ ಅಂತಂದ್ರೆ ವಾರಕ್ಕೆ ಒಂದು ಸರಿ ಅಂತೂ ಡೆಫಿನೆಟ್ಲಿ ಮಾಡತ್ತೀರಿ, ಯಾಕಂದ್ರೆ ಅಷ್ಟು ಟೇಸ್ಟಾಗಿತ್ತು. ಇದ ಫಸ್ಟ್ ಟೈಮ್ ರೀ ನಾನು ತಂದದ್ದು. ನಾವು ಮೊನ್ನೆ ಪತಂಜಲಿ ಒಳಗೆ ನಾನು ಮೆಣಸಿನ ಪೌಡ್ರ್ ತೊಗೊಂಡಿರ್ತೀನಿ ರೀ ಪತಂಜಲಿ ಒಳಗೆ. ನಾವು ಇದಕ್ಕೆಲ್ಲ ಯೂಸ್ ಮಾಡ್ತೀವಲ್ರಿ. ಈಗ ಚಹಾ ಬಿಟ್ಟಿವಿ, ಮೊನ್ನೆ ಹೇಳೇನು ನಿಮಗೆ ನಾ, ಈ ಬೇಸಿಗೆ ಸಲುವಾಗಿ ಚಹಾ ಬಿಟ್ಟು ಗ್ರೀನ್ ಟೀ ಅಂತ ಹೇಳಿ ಮನೆಯೊಳಗೆ ಮಾಡ್ಲಿಕತ್ತೀವಿ. ಅದು ಒಂದೇ ಟೈಮು. ಸಾಯಂಕಾಲ ಏನದ ಮತ್ತೇನಾದರೂ ಮಾಡ್ಕೊಂಡು ಕುಡ್ದಿರ್ತೀವಿ. ಆ ಪ್ಲೇಸಲ್ಲಿ ಚಹಾ ಫುಲ್ ಬಿಟ್ಟಂಗೆ ಆಗ್ಯದ್ರಿ. ಅದು ಒಂದು ಒಳ್ಳೇದು ಹ್ಯಾಬಿಟು ಅಲ್ಲ ಅಂಥೇಳಿ ಬಿಟ್ಬಿಟ್ಟಿವಿ ನೋಡ್ರಿ. ಈಗ ಬಿಟ್ಟೆ ಮತ್ತೇನಿಲ್ಲ ಅಂದ್ರೂ ಒಂದು ವೀಕ್ ಮೇಲೆ ಆಯಿತು. ನಿಮಗೆ ಮೊನ್ನೆ ನಾನು ಟೀ ಮಾಡಿ ತೋರಿಸ್ಬೇಕಾದ್ರೆ ಹೇಳಿದೆ ನೋಡ್ರಿ, ಹಿಂಗೆ ಬರ್ತದೆ ಅದು ಕವರ್ ಪೇಜ, pushtahar dalia ಅಂಥೇಳಿ ಮಲ್ಟಿ ಗ್ರೇನ್ ದಾಲಿಯಾ ದಾಲ್ಸ್ ಎಲ್ಲ ಕಾಳುಗಳಿಗೆ ಸೇರಿಸಿ ಮಾಡಿದ್ದು. ಅದರೊಳಗೆ ಒಂದು ಎರಡು ಮೂರು ಟೈಪು ಸಿರಿಧಾನ್ಯನೂ ಅವರಿ. ಸಿರಿಧಾನ್ಯ ಫುಲ್ ಎಲ್ಲಾನೇ ಸಿರಿಧಾನ್ಯದಿಂದ ಇಲ್ರಿ, ಎರಡು ಮೂರು ಟೈಪ್ ಸಿರಿಧಾನ್ಯನೂ ಮಿಕ್ಸ್ ಮಾಡ್ಯಾರ. ಇದು ಮಾತ್ರ ಬಹಳ ಇಷ್ಟ ಆಯಿತು ನನಗೆ. ಯಾಕಂದ್ರೆ ನಾವು ಒಂದೊಂದು ಸರಿ ಟಿಫಿನಿಗೆ ಏನು ಮಾಡಲಿ ಅಂತಿರ್ತೀವಿ. ಬಹಳ ಮಂದಿ ಮನೆ ಒಳಗೆ ಮುಂಜಾನೆ ಟಿಫನ್ ಕಂಪಲ್ಸರಿ ಇರ್ತದ, ನಮ್ಮ ಮನೆ ಒಳಗಿಲ್ಲ ಅಷ್ಟೇ, ಅಡ್ಗಿನೇ ಎಳೆದು ಬಿಡ್ತದ. ಆದ್ರೆ ಏನು ಮಾಡಬೇಕು ಅನ್ನೋದೊಂದು ಸಮಸ್ಯೆ ಇರ್ತದ. ಅಂಥ ಸಮಯದೊಳಗೆ ಇದನ್ನ ಮಾಡೋದು ಬಹಳ ಒಳ್ಳೆಯದು. ಆದ್ರೆ ಇದನ್ನೇನದ ಒಂದು ಮಿನಿಮಮ್ ತ್ರೀ ಅವರ್ಸರೇ, ಟೂ ಟು ತ್ರೀ ಅವರ್ಸ್ ನಾವು ನೆನಿಲಿಕ್ಕೆ ಇಡಬೇಕು. ಎದ್ದ ತಕ್ಷಣ ಐದು ಗಂಟೆಗೆ ಎದ್ದ ತಕ್ಷಣ ನೆನಿಲಿಕ್ಕೆ ಇಟ್ಟರು ನಡೀತದೆ, ಇಲ್ಲ ಅಂದ್ರೆ ನೈಟ್ ನೆನಿಲಿಕ್ಕೆ ಇಡ್ಬೇಕು ನೋಡ್ರಿ. ಹಂಗೆ ನೆನಿಲಿಕ್ಕೆ ಇಟ್ಟು ನಾವೇನಾದರೂ ಇದನ್ನ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ಒಂದ್ಸರಿ ನೀವು ಮಾಡಿದ್ರಿ ಅಂದ್ರೆ ಒಟ್ಟ ಬಿಡಂಗಿಲ್ರಿ. ಇದು ಎಲ್ಲ ಏಜ್ ಗ್ರೂಪ್ನವ್ರಿಗೂ ಬರ್ತದೆ. ನಾನೇನಂತ ಮುಂಜಾನೆ ಸ್ನಾನ ಎಲ್ಲ ಆದ ಕೂಡಲೇ ನೆನಿಲಿಕ್ಕಿಟ್ಟು ನಾನು ದೇವ್ರದ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಮುಂದೆ ಇದು ಪಲ್ಯ ಎಲ್ಲ ಕಟ್ ಮಾಡಲಿಕ್ಕೆ ನಿಂತೆ. ಎಷ್ಟು ಥರದ ಪಲ್ಯ ಹಾಕ್ತೀವಿ ಅಷ್ಟು ಒಳ್ಳೆಯದೇ ಇದು.
ನಿಮಗೆಲ್ಲ ಗೊತ್ತೇ ಅದ, ಆಲ್ಮೋಸ್ಟ್ ನಮ್ಮ ಮನೆ ಒಳಗೆ ಮೆಂತೆ ಪಲ್ಯ ಫಿಕ್ಸ್. ಮೆಂತೆ ಪಾಲಕ್ ಹೆಚ್ಚಾಗಿ ತರ್ತೀವ್ರಿ, ಯಾಕಂದ್ರೆ ಅವೆರಡು ಆರೋಗ್ಯಕ್ಕೆ ಬಹಳ ಒಳ್ಳೆಯವು. ಹಿಂಗಾಗಿ ಮೆಂತೆ ಅಂತೂ ತರತೀವಿ, ಯಾಕಂದ್ರೆ ಮೆಂತೆ ಎಲ್ಲಾದ್ರ ಜೋಡಿ ಕಾಂಬಿನೇಷನ್. ಒಂದು ಇವನ್ ಒಂದು ಅವಲಕ್ಕಿ ಸೂಸ್ಲಾ ಮಾಡಿ ನೋಡ್ರಿ ನೀವು, ಅದ್ರೊಳಗೂ ಸತೇಕ ನಾನು ಮೆಂತೆ ಪಲ್ಯ ಹಾಕೇ ಇರ್ತೀನಿ ರೀ. ಯಾಕಂದ್ರೆ ಅದ್ರ ಫ್ಲೇವರ್ ಅಷ್ಟು ಚಂದ ಬರ್ತದ, ಬಾಯೊಳಗೆ ಟೇಸ್ಟು ಕೂಡ ಎಕ್ಸ್ಟ್ರಾ ಟೇಸ್ಟ್ ಅಂತಾರಲ್ರಿ, ಹಂಗೆ ಕೊಡ್ತದ ಅದು. ಅದ್ರ ಸಲುವಾಗಿ ಮೆಂತೆ ಪಲ್ಯನ ಹಾಕ್ತೀನಿ. ನೀವೆಲ್ಲ ನೋಡೇ ಇದ್ದೀರಿ, ದಿನನಿತ್ಯ ನೋಡ್ತೀರಿ, ನಿಮಗೆಲ್ಲ ಗೊತ್ತೇ ಇರ್ತದ. ನಮ್ಮ ಅಡ್ಗೆ ಒಳಗೆ ಗ್ರೀನ್ ಅಂತ ಹೇಳಿ ಏನಾರ ಕಾಣ್ತು ಅಂತಂದ್ರೆ ಮೆಂತೆ ಪಲ್ಯನೇ ಇರ್ತದ ನೋಡ್ರಿ. ನಾ ಏನದ ಗಜ್ರಿ, ಸೌತಿಕಾಯಿ, ಮೆಂತೆ ಪಲ್ಯ, ಡೊಣ್ ಮೆಣಸಿನ್ಕಾಯಿ ಇಷ್ಟೆಲ್ಲ ಪಲ್ಯ ಹಾಕೀನ್ರಿ. ಮತ್ತು ಒಂದು two to two and half hour ನೆನಿಲಿಕ್ಕೆ ಇಟ್ಟಿದ್ದೆ ನಾನು. ಈಗ ಒಂದು ಎರಡು ಸ್ಪೂನು ಎಣ್ಣೆ ಒಗ್ಗರಣೆ ಹಾಕ್ತೀನಿ ರೀ. ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ ಎಲ್ಲ ಹಾಕ್ತೀನಿ. ಕರಿಬೇವು ಹಾಕಿ ಪಲ್ಯ ಏನು ಹೆಚ್ಚಿಟ್ಕೊಂಡಿದ್ನೆಲ್ಲ ಎಲ್ಲ ಪಲ್ಯ ಚೆಂದಾಗಿ ತಾಳಿಸಿ ಇದೇನು ನಾವು ತೊಗೊಂಡು ಬಂದೀವಲ್ರಿ pushtahar dalia ಅಂಥೇಳಿ ಅದನ್ನು ಹಾಕಿಬಿಡ್ತೀನಿ ನೋಡ್ರಿ. ನೆನಿಲಿಕ್ಕೆ ಇಟ್ಟೀನಿ, ನೆನಿಲಾರ್ದೆ ಹಾಕಬೇಡ್ರಿ, ಯಾಕಂದ್ರೆ ಭಾಳ ಬಿರುಸಿರ್ತಾವ್ರಿ ಅವು, ನೆನಿಲಿಕ್ಕೆ ಟೈಮ್ ತಗೋತದ. ಮತ್ತು ನಾವು ಭಾಳೋತನ ಕುದಿಸಿದ್ರೂ ಕೂಡ ಅಷ್ಟು ಟೇಸ್ಟ್ ಬರಂಗಿಲ್ಲ. ಈಗ ಒಬ್ಬೊಬ್ರು ಕುಕ್ಕರ್ ಯೂಸ್ ಮಾಡ್ತಿರ್ತಾರೆ, ಅವರು ಭಾಳಷ್ಟು ಸೀಟಿ ಹೊಡಿಸಿ ಮೆತ್ತಗೆ ಆಗ್ಬೋದು, ಬಟ್ ಟೇಸ್ಟ್ ಬರಂಗಿಲ್ಲ ಅಂತ ನನಗೆ ಅನಿಸ್ತದ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ ಹೆಂಗಿತ್ತಂದ್ರೆ. ನೆನಿಲಿಕ್ಕೆ ಇಡ್ಲಿಕ್ಕೆ ಆಗಂಗಿಲ್ಲ ಅಂತ ಅನ್ನೋರು. ಮತ್ತು ನಾನಂತೂ ಕುಕ್ಕರ್ ಯೂಸ್ ಮಾಡಂಗಿಲ್ಲ, ಹಂಗೆ ಖುಲ್ಲಾ ಇದು ಇಟ್ಟಿರ್ತೇನಲ್ಲ, ಅದಕ್ಕೆ ನಾನು ನೆನೆಸ್ಲಿಕ್ಕೆ ಬೇಕಾಗ್ತದೆ. ಈಗ ನೋಡ್ರಿ ಎಲ್ಲ ಪಲ್ಯ ಇದ್ರ ತುಂಬೆ ತುಂಬಿರ್ತದೆ ಮಾಡೋ ಹೊತ್ನ್ಯಾಗ. ಅದೇ ಒಗ್ಗರಣೆ ಒಳಗೆ ಹಾಕಿ ಒಂದು ಮೂರ್ನಾಲ್ಕು ನಿಮಿಷ ಚೆಂದಾಗಿ ಫ್ರೈ ಮಾಡಿದ್ವಿ ಅಂತಂದ್ರೆ, ಎಲ್ಲ ತಾಳಿಸಿದ್ವಿ ಅಂತಂದ್ರೆ ಸ್ವಲ್ಪ ಆಗಿಬಿಟ್ಟಿರ್ತದ್ರಿ ಅದು. ನೋಡ್ರಿ ನೀವು. ಮತ್ತು ಇನ್ನೂ ಒಂದಿಷ್ಟು ಕ್ವಶನ್ಸನ್ನು ಕೇಳಿರಿ, ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ನಿನ್ನೆ ಅದಕ್ಕೆ ಭಗವದ್ಗೀತೆ ಬಗ್ಗೆನೂ ಹೇಳಿದ್ರಿ. ಭಗವದ್ಗೀತೆ ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಓದ್ತಾರಂತ, ಅದೇ ನಾ ಹೇಳಿದ್ನಲ್ರಿ ನಿಮಗೆ. ನಿಮ್ಮ ಕಡೆ ಎಲ್ಲ ಹೆಂಗದ ನೀವು ಅದನ್ನು ಫಾಲೋ ಮಾಡಿರಿ. ನಮ್ಮ ಕಡೆ ನನಗೆ ಗೊತ್ತಿದ್ದಿದ್ದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಮತ್ತು ನಾ ಇದ್ರೊಳಗೆ ಹಂಗೆ ಟೊಮೆಟೊ ಹಣ್ಣು ಹಾಕ್ಲಿಕತ್ತೀನಿ ರೀ. ಈಗ ಚೆಂದಾಗಿ ಅಷ್ಟು ಕೂಡ ತಾಳಿಸ್ಕೊಳ್ಳೋದ್ರಿ. ಮತ್ತು ನೀರು ಅನ್ನಕ್ಕೆಲ್ಲ ಹೆಂಗೆ ಇಡ್ತೀವಲ್ರಿ ಹಂಗೆ ನೀರು ಹಾಕೋದು ನೋಡ್ರಿ. ಒಂದು ಎರಡು ಎರಡೂವರೆ ಪಟ್ಟು ನೀರು ಹಾಕಿ ಇಡೋದು. ಅಂದ್ರೆ ಒಂದು ಗ್ಲಾಸ್ ನೆನೆ ಇಟ್ಟಿದ್ವಿ ಅಂದ್ರೆ ಎರಡು ಗ್ಲಾಸು ಎರಡೂವರೆ ಗ್ಲಾಸ್ನಷ್ಟು ನೀರು ಹಾಕಿ, ಇನ್ನೂ ನಮ್ಗೆ ನೀರು ಒಬ್ಬೊಬ್ಬರು ಜಾಸ್ತಿ ಅಳಕ್ ಬೇಕಾಗ್ತದೆ, ಒಬ್ಬೊಬ್ರಿಗೆ ಗಟ್ಟಿ ಬೇಕಾಗ್ತದೆ. ನಿಮಗೆ ಡಿಪ್ ನಿಮ್ಮ ಮೇಲೆ ಡಿಪೆಂಡ್ ಅದು. ಈಗ ಜಾ ಈಗ ಬ್ಯಾಸ್ಗೆ ದಿವ್ಸಕ್ಕೆ ಜಾಸ್ತಿ ಗಟ್ಟಿ ಯಾರು ಒಲ್ಲೆ ಅಂತಾರ್ರಿ. ನೀರು ಜಾಸ್ತಿ ಬೇಕಾಗಿತ್ತಂದ್ರೆ ಮೂರು ಮೂರುವರೆ ಗ್ಲಾಸ್ನವರೆಗೂ ನೀರು ಹಾಕ್ಬೋದು. ಈಗೇನದ ಇದನ್ನೆಲ್ಲ ಚೆಂದಾಗಿ ತಾಳಿಸ್ಕೊಂಡು ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ ರೀ. ನೆನೆ ಹಾಕಿದ pushtahar dalia ಎಲ್ಲ. ಈಗ ಇದ್ರೊಳಗೆ ಏನದ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲನೇ ಆ್ಯಡ್ ಮಾಡ್ತೀನಿ ರೀ. ಹಂಗೆ ಅರಿಶಿನ ಪುಡಿನೂ ಒಗ್ಗರಣೆ ಒಳಗೆ ಹಾಕಿದೆ. ಇದ್ರ ಜೊತೆ ಜೊತೆಗೇ ಮಸಾಲೆ ಪುಡಿ ಏನೇನು ಹಾಕುದದ ಎಲ್ಲನೇ ಹಾಕ್ತೀನಿ. ನೀವು ಹಸಿಮೆಣಸಿನ್ಕಾಯಿ ಹಾಕಿದ್ರೂ ಬರ್ತದ, ಇಲ್ಲ ಖಾರ ಪುಡಿ ಹಾಕಿದ್ರೂ ಬರ್ತದ ನೋಡ್ರಿ. ಅಷ್ಟು ಹಾಕಿ ಚೆಂದಾಗಿ ಬೇಯಿಸಿ ಅಷ್ಟು pushtahar dalia ಹಾಕ್ಬಿಡುದು ನೋಡ್ರಿ. ದಾಲ್ ಅಷ್ಟು ಅದ್ರೊಳಗೆ ಹೆಸರೇ ಹೇಳ್ತದ್ರಿ, ಪುಷ್ಟಹರ ಅಂತಂದ್ರೆ ಎನರ್ಜೆಟಿಕ್ ಅಂತ ಹೇಳಿ ನಮ್ಗೆ ಗೊತ್ತೇ ಆಗ್ಬಿಡ್ತದ. ಅದಕ್ಕಿಂತ ಇದನ್ನು ವಾರದೊಳಗೆ ಎರಡು ಮೂರು ಸಾರಿ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಒಬ್ಬೊಬ್ಬರಿಗೆ ಭಕ್ರಿ ಚಪಾತಿ ಒಬ್ಬೊಬ್ಬರೇ ಇರ್ತಿರ್ತಾರೆ, ಊರಿಗೆಲ್ಲ ಹೋದಾಗ ಅದು ಬೇಜಾರಾಗ್ತಿರ್ತದೆ ಅಡುಗೆ ಮಾಡ್ಕೊಳ್ಳೋಕೆ. ಅಂಥವ್ರು ಇದನ್ನು ಮಾಡ್ಕೋಬೋದು. ಎಲ್ಲ ರೀತಿಯಿಂದ ಎನರ್ಜಿನೂ ಸಿಗ್ತದೆ ಮತ್ತು ಬೇಕಾದಂಗೆ ಇದನ್ನು ನೀವು ಮಾಡ್ಕೋಬೋದು. ಟೇಸ್ಟು ಮಸ್ತ್ ಇರ್ತದೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ನನಗಂತೂ ಇದು ಭಾಳ ಇಷ್ಟ ಆಗ್ಯದ. ಅದಕ್ಕೆ ಇನ್ನೊಂದೆರಡು ಪಾಕೆಟ್ಸ್ ತೊಗೊಂಡು ಬರ್ರಿ ಅಂತ ಹೇಳೇನ್ರಿ ನಮ್ಮ ಮನೆಯವ್ರಿಗೆ. ಭಾಳ ಬೆಸ್ಟ್ ಅದ ರೀ. ಮತ್ತು ನಾ ಏನೇನು ಹಾಕಿದ್ದೆ ಒಂಚೂರು ಎಲ್ಲ ಟೈಪ್ ವೆಜಿಟೇಬಲ್ಸ್ ಹಾಕಿ ಮಾಡಿರಿ, ಅದು ಆರೋಗ್ಯಕ್ಕೂ ಒಳ್ಳೆಯದು. ಯಾವುದೋ ಒಂದು ಒಂದು ಒಂದೇ ಒಂದು ಇದನ್ನ ಒಂದೇ ಮಾಡಿ ನಾವು ತಿಂದ್ವಿ ಅಂದ್ರೆ ಎಲ್ಲ ರೀತಿ ಪಲ್ಯ, ವೆಜಿಟೇಬಲ್ಸು ಮತ್ತು ಎಲ್ಲ ರೀತಿ ಕಾಳುಗಳು ಹೊಟ್ಟೆಗೆ ಹೋಗ್ತಾವ್ರಿ. ಅದು ಭಾಳ ಇಂಪಾರ್ಟೆಂಟ್ ಅದ ರೀ. ಅಷ್ಟು ರುಚಿನೂ ಆಗ್ತದ್ರಿ. ನನಗಂತೂ ಭಾಳ ಇಷ್ಟ ಆಯ್ತು ರೀ ಇದು. ಮತ್ತು ನಾವು ಇದನ್ನ ಒಂದ ಮಾಡ್ತೀವಲ್ರಿ ನುಚ್ಚು ಒಂದ, ಅದನ್ನು ಆರೋಗ್ಯಕ್ಕೆ ಭಾಳ ಒಳ್ಳೇದು ಬಿಡ್ರಿ. ಅದು ಶುಗರ್ ಬಿ ಪಿ ಇದ್ದವ್ರಿಗಂತೂ ಹೇಳಿ ಮಾಡಿಸಿದ್ದು ಬರೇ ನುಚ್ಚು. ಆದರೆ ಇದರೊಳಗೆ ಎಲ್ಲ ಕಾಳುಗಳು ಇರೋದ್ರಿಂದ ಬಹಳ ಇಷ್ಟ ಆಯ್ತು ನನಗೆ. ನೀವು ಇದನ್ನು ಫಾಲೋ ಮೊದ್ಲ ಮಾಡ್ತಿದ್ರೇನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮೊದ್ಲು ನಿಮ್ಮ ಮನೆ ಒಳಗೆ ಮಾಡ್ತಿದ್ರೇನು ಅಂಥೇಳಿ. ನಮ್ಮ ಮನೆ ಒಳಗೆ ಮಾಡಿದ್ರೊಳಗೆ ಇದು ಇವತ್ತ ಫಸ್ಟ್ ಟೈಮ್, ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಆಗ್ತದೆ. ಇಲ್ಲ ಅಂದ್ರೆ ಇದನ್ನು ಮೊದ್ಲ ಮಾಡ್ತಿದ್ನಿ ಅಂದ್ರೆ ನಾ ಇಷ್ಟೊತ್ತಿಗೆ ವಿಡಿಯೋ ಬಂದೇ ಬಿಟ್ಟಿರ್ತಿತ್ತು ನೋಡ್ರಿ. ಈಗ ಎಲ್ಲಾನೇ ಹಾಕಿದ್ವಿ, ಉಪ್ಪು ಮೊದ್ಲು ಮಾಡಿ ಎಲ್ಲ ಹಾಕಿದ್ವಿ. ಸ್ವಲ್ಪ ಒಂಚೂರು ಬೆಲ್ಲ, ಯಾಕಂದ್ರೆ ಟೊಮೆಟೊ ಹಣ್ಣು ಹಾಕಿದ್ವಿ ಅಂತಂದ್ರೆ ಸ್ವಲ್ಪ ಬೆಲ್ಲನೂ ಹಾಕಲಿಕ್ಕೆ ಬೇಕು. ಇದನ್ನೆಲ್ಲ ಚೆಂದಾಗಿ ಕುದಿಸಿ ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗ್ಯದ ಅಂತ ಹೇಳಿ ಹೇಳೇ ಬಿಡ್ತೀನಿ. ನೀವು ಕೂಡ ಟೇಸ್ಟ್ ನೋಡಕ್ಕಿಂತ್ರೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ವಿಡಿಯೋ ಬಂದಿರಲಿಲ್ಲಲ್ಲ ಅವತ್ತು, ಯಾಕ್ರಿ ವೇದಾ ಮೇಡಮ್ಮ ನಮ್ಮನ್ನು ಬಿಟ್ಟು ಏನಾದರೂ ಸ್ಪೆಷಲ್ ಮಾಡಿಕೊಂಡು ಒಬ್ಬರ ತಿಂದರೆ ಏನು ಅಂಥೇಳಿ. ಅದಕ್ಕೆ ಇವತ್ತು ವಿಡಿಯೋ ಹಾಕಿಲ್ಲೇನು ಅಂತ. ಹಾಗೇನಿಲ್ರಿ, ಹಂಗೇನ್ರ ಸ್ಪೆಷಲ್ ಮಾಡಿದ್ರೆ ಫಸ್ಟ್ ನಿಮ್ಗೆ ಕೊಟ್ಟಿರ್ತೀನಿ ರೀ ನಾನು. ಯಾಕಂದ್ರೆ ಸೇಮ್ ಮಾಡಿದ್ನಿ ಅಂದರೆ ಹೆಚ್ಚಾಗಿ ನಮ್ಮ ಮನೆಯೊಳಗೆ ಭಕ್ರಿ ನುಚ್ಚೆ ಇರ್ತದಲ್ರಿ, ನನಗೆ ಒಂದು ಟೈಪ್ ಅನಿಸ್ತಿರ್ತದೆ, ಏನಪ್ಪ ಸೇಮ್ ವಿಡಿಯೋಸ್ ಹೆಂಗೆ ಅಪ್ ಅಪ್ಲೋಡ್ ಮಾಡೋದು ಅಂಥೇಳಿ. ಅದ್ರಾಗೆ ಮತ್ತೆ ಹೆಂಗೆ ರಂಗೋಲಿ ಡೈಲಿ ನಾ ಒಂಚೂರು ಚೇಂಜ್ ಮಾಡಿ ಮಾಡಿ ರಂಗೋಲಿ ಹಾಕಿರ್ತೀನಿ ರೀ, ಅದು ನಂಗೆ ಅಗ್ದಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತದೆ. ಹಾಗೇನೆ ನಾ ಅಡುಗೆ ಕೂಡ ಸ್ವಲ್ಪ ಅದರೊಳಗೆ ಸ್ವಲ್ಪ ಚೇಂಜ್ ಮಾಡಿ ಹಾಕಿದ್ದೆ ಅಂತಂದ್ರೆ ನಂಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತದೆ. ಹಂಗೆ ಬರೇ ಭಕ್ರಿನೇ ಜಾಸ್ತಿ ಇರ್ತಾವೆ ನಮ್ಮ ಬಿಜಾಪುರ್ನಾಗೆಲ್ಲ. ಹಂಗೆ ರೀ, ನಮ್ಮ ಮನೆಯವರಿಗೆಲ್ಲ ಅನ್ನ ಅಷ್ಟೊಂದು ಬೇಕಾಗಂಗಿಲ್ಲ, ಭಕ್ರಿ ಚಪಾತಿನೇ ಬೇಕಾಗ್ತದೆ. ಮತ್ತು ಅದ್ರ ಜೊತೆಗೆ ಸೇಮ್ ಪಲ್ಯನೇ ಇರ್ತದೆ ಆಲ್ಮೋಸ್ಟ್. ನಮ್ಮ ಮನೆಯೊಳಗೆ ಮೆಂತೆ ಪಲ್ಯ, ಪಾಲಕ್ಕೆ ಜಾಸ್ತಿ ಇರ್ತಾವೆ, ಗಜ್ರಿ, ಸೌತೆಕಾಯಿ. ಹಾಗಾಗಿ ಅದನ್ನು ತೋರಿಸ್ಬೇಕಾದ್ರೆ ನನಗೂ ಅನಿಸಿರ್ತದ್ರಿ, ಏನಪ್ಪ ನಿನ್ನೆನೇ ಇದೇ ಟೈಪ್ ಹಾಕಿದ್ದೆ ಅಂದು. ಕೆಲವೊಂದು ಸರಿ ಅಪ್ಲೋಡ್ ಮಾಡಿರಂಗಿಲ್ಲ. ಹಂಗೇನ್ರ ಆದ್ರೆ ಸ್ಪೆಷಲ್ ಇದ್ರೆ ಮಾತ್ರ ನಿಮಗೆ ತೋರಿಸೇ ಬಿಟ್ಟಿರ್ತೀನಿ ರೀ. ನೋಡ್ರಿ, ಈಗ ಸರ್ವ್ ಮಾಡ್ಲಿಕತ್ತೀನಿ. ಫ್ಲೇವರ್ ಅಂತೂ ಸೂಪರ್ ಫ್ಲೇವರ್, ಎರಡನೇ ಮಾತಿಲ್ಲ. ನೀವು ಕೂಡ ಮಾಡಿದ್ರೆ ಖರೇನೆ ನೀವು ನನಗೆ ಫಸ್ಟ್ ನಂಗೆ ಕಮೆಂಟ್ ಹಾಕಿ ನೀವು ಊಟ ಮಾಡ್ತೀರಿ, ಅಷ್ಟು ಟೇಸ್ಟಾಗಿರ್ತದೆ. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ಹೆಂಗಾಗ್ಯದ ನೋಡಿ ಹೇಳೇ ಬಿಡ್ರಿ. ಫಸ್ಟ್ ಬೈಟ್ ನಿಮ್ಗೆ ಟೇಸ್ಟ್ ಆಗಿತ್ತು ಅಂತ ಅನ್ಕೋತೀನಿ. ನಮಗಂತೂ ಬಹಳ ಇಷ್ಟ ಆಯಿತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತು ಹಿತ್ತಾಳಿ ಪಾತ್ರೆ ಒಳಗೆ ನೀವು ಅಡುಗೆ ಮಾಡ್ತಿರಲ್ಲ, ಮುಂದೆ ಏನು ಮಾಡ್ತೀರಿ ಅಂತ ಕೇಳ್ತೀರಿ. ಹಿತ್ತಾಳೆ ಪಾತ್ರೆ ಒಳಗೆ ಅಡುಗೆ ಮಾಡೋದು, ಆಮೇಲೆ ಸ್ಟೀಲಿನ ಒಂದು ಪಾತ್ರೆಗೆ ತೆಗೆದು ಇಟ್ಬಿಡೋದು ನೋಡ್ರಿ, ಇಷ್ಟೇ. ಅದರೊಳಗೆ ಇಡೋ ಹಂಗಿಲ್ರಿ, ಅದ್ರೊಳಗೆ ಅಡುಗೆ ಎಲ್ಲ ಫುಲ್ ಅದರೊಳಗೆ ಮಾಡೋದು, ಆಮೇಲೆ ಒಂದು ಸ್ಟೀಲಿನ ಪಾತ್ರೆಗೆ ತೆಗೆದು ಇಟ್ಬಿಡೋದು. ಇದನ್ನು ಬಹಳಷ್ಟು ಜನರು ಕ್ವಶನ್ಸ್ ಇರತ್ತಿದ್ದು, ಒಂದು ಎರಡು ವಿಡಿಯೋದಾಗ ಒಂದು ಕ್ವಶನರೇ ಸೇಮ್ ಇದ್ದ ಇರ್ತಿತ್ತು. ಅದ್ರ ಸಲುವಾಗಿ ಹಿಂಗೆ ಮಾಡ್ಬೇಕು ನೋಡ್ರಿ. ಹಿತ್ತಾಳಿ ಪಾತ್ರೆ ಒಳಗೆ ಅಡುಗೆ ಮಾಡೋದ್ರಿಂದ ಸಾಕಷ್ಟು ಎಷ್ಟೋ ರೋಗಗಳಿಂದ ದೂರ ಇರ್ಬೋದು. ಈಗಿನ ಕಾಲದ ರೋಗಗಳು ಗೊತ್ತವ ನಿಮಗೆ, ನಾ ಹೆಸರು ಹೇಳಿಕ್ಕೆ ಹೋಗಂಗಿಲ್ಲ. ಅದಕ್ಕೆ ಅಂಥ ರೋಗಗಳಿಂದ ದೂರ ಇರ್ಬೋದು. ಇಂಥ ಪಾತ್ರೆಗಳಿಗೆ ಇವಕ್ಕೆಲ್ಲ ರೊಕ್ಕ ಹಾಕ್ರಿ. ಅವು ಬಿಟ್ಟು ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಎಷ್ಟೊಂದು ರೊಕ್ಕ ಹಾಕಿ ದೊಡ್ಡ ದೊಡ್ಡ ರೋಗಗಳನ್ನು ಗಿಫ್ಟಾಗಿ ತೊಗೊಂಬರ್ತೀವಿ. ಅದನ್ನು ಬಿಟ್ಟು ಇಂಥವಕ್ಕೆಲ್ಲ ಕಾಸ್ಟ್ಲಿ ಐಟಮ್ಸ್ ಇಂಥವು ತಂದ್ರೆ ಅಡ್ಡಿ ಇಲ್ಲ. ಇದೊಂದು ನನ್ನ ಅನಿಸಿಕೆ.